ಮಂಡ್ಯದ ಶಾಸಕರಿಂದ ಜನತಾ ದರ್ಶನ ಕಾರ್ಯಕ್ರಮ ನಡೀತಾ ಇದೆ. ಅಂದರೆ ಪ್ರತಿಯೊಂದು ಮನೆ ಮನೆಗೆ ಹೋಗಿ ಅವರ ಸಮಸ್ಯೆಯನ್ನ ಆಲಿಸಿದ್ದಾರೆ ಶಾಸಕರು. ಸೊ ಮಂಡ್ಯದ ಶಾಸಕರಿಂದ ಜನತಾ ದರ್ಶನ ಕಾರ್ಯಕ್ರಮ ಇದು. ಮನೆ ಮನೆಗೆ ಹೋಗಿ ಸ್ವತಃ ಈಗ ಶಾಸಕರಾಗಿರುವಂಥ ganiga ravikumar ಭೇಟಿಯನ್ನು ಕೊಡ್ತಾ ಇದ್ದಾರೆ. ಕ್ಷೇತ್ರದಲ್ಲಿ ಸಾರ್ವಜನಿಕರ ಕುಂದುಕೊರತೆ ಬಗ್ಗೆ ಚರ್ಚೆಯನ್ನು ನಡೆಸಿದರು. ತಕ್ಷಣವೇ ಪರಿಹರಿಸಲು ಅಧಿಕಾರಿಗಳಿಗೆ ಶಾಸಕರು ಸೂಚನೆ ಕೂಡ ಕೊಟ್ಟಿದ್ದಾರೆ. ಮಂಡ್ಯ ನಗರದ 17, 18ನೇ ವಾರ್ಡ್ಗಳಿಗೆ ಭೇಟಿಯನ್ನು ಕೊಟ್ಟಿದ್ದಾರೆ. ನಗರದ ಕುವೆಂಪು ನಗರ ಆಗಿರ್ಬೋದು, ಗಾಂಧಿನಗರದಲ್ಲಿ ಜನತಾ ದರ್ಶನ ಕಾರ್ಯಕ್ರಮ ಇತ್ತು. ಅಧಿಕಾರಿಗಳೊಟ್ಟಿಗೆ ಮನೆ ಮನೆಗೆ ಹೋಗಿ ಭೇಟಿಯನ್ನು ಕೊಟ್ಟು ಅವರ ಸಮಸ್ಯೆ ಏನಿದೆ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ಪಡೆದುಕೊಂಡಿದ್ದಾರೆ. ಶಾಸಕರು ಭೇಟಿ ಕೊಟ್ಟಿರುವಂಥ ಸಂದರ್ಭದಲ್ಲಿ ಅಲ್ಲಿರುವಂಥ ಜನ ತಮ್ಮ ಸಮಸ್ಯೆಗಳನ್ನು ಹೇಳ್ಕೊಂಡ್ರು, ಅನೇಕ ಸಮಸ್ಯೆಗಳನ್ನು ಹೇಳ್ಕೊಂಡ್ರು. ಸೊ ಸಮಸ್ಯೆಯನ್ನು ಆಲಿಸಿ ತಕ್ಷಣವೇ ಪರಿಹರಿಸಲು ಅಧಿಕಾರಿಗಳಿಗೆ ಶಾಸಕ ಸೂಚನೆಯನ್ನು ಕೊಟ್ಟಿದ್ದಾರೆ. ಸೊ ಮಂಡ್ಯದ ಶಾಸಕರಿಂದ ಜನತಾ ದರ್ಶನ ಕಾರ್ಯಕ್ರಮ ಇದು. ಸೊ ಮನೆ ಮನೆಗೆ ಸ್ವತಃ ಶಾಸಕರು ಅಲ್ಲಿ ತೆರಳಿ ಅಲ್ಲಿ ಸಾರ್ವಜನಿಕರ ಕುಂದುಕೊರತೆ ಏನಿದೆ, ಅವರ ಸಮಸ್ಯೆ ಏನಿದೆ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ಪಡೆದುಕೊಂಡಿದ್ದಾರೆ.
ಏನು ಗಣಪತಿ ದೇವಸ್ಥಾನದ ಆವರಣದಲ್ಲಿ ಕಾಂಪೌಂಡ್ ಅನ್ನು ನಿರ್ಮಾಣ ಮಾಡಬೇಕು ಅಂತಕ್ಕಂಥದ್ದು, ಮತ್ತೆ ಜೋಡಿ ರಸ್ತೆಯ ಮಧ್ಯದಲ್ಲಿ ಪಾರ್ಕನ್ನ ನಿರ್ಮಾಣ ಮಾಡ್ತಕ್ಕಂಥದ್ದು, ಮತ್ತು ರಸ್ತೆಯನ್ನ ಅಗಲೀಕರಣ ಮಾಡಿ ರಸ್ತೆ ಡಾಮರೀಕರಣ ಮಾಡ್ತಕ್ಕಂಥದ್ದು, ಮತ್ತೆ ಎಲ್ಲ ಪಾರ್ಕಿನಲ್ಲಿ ಹೈಟೆಕ್ ಆಗಿ ಅವ್ರು ಓಡಾಡಲಿಕ್ಕೆ ಸ್ಟೈಲ್ಸ್ಗಳನ್ನ ಅಳವಡಿಸೋದು, ಮತ್ತೆ ಹೂವಿನ ಗಿಡಗಳ ಅಲಂಕಾರ ಮಾಡ್ತಕ್ಕಂಥದ್ದನ್ನ ನಾವು ಈಗಾಗಲೇ ಕೋರ್ಕೊಂಡಿದ್ದೇವೆ. ಈ ಮಧ್ಯದಲ್ಲಿ ಈಗಾಗಲೇ ಎಲ್ಲ ಕಡೆ ವಿದ್ಯುತ್ ದೀಪಗಳನ್ನ ಅಳವಡಿಸಿದರೆ ಬೀದಿ ನಾಯಿಗಳನ್ನ ಕಡಿಮೆ ಮಾಡಬೇಕು ಅನ್ನೋದ್ರ ಬಗ್ಗೆ ಈಗಾಗಲೇ ಅವರು ಮೀಟಿಂಗ್ಗಳು ಸಹ ಪ್ರಸ್ತಾಪ ಮಾಡಿ ಕಮಿಷನ್ಗೂ ಆದೇಶ ಕೊಟ್ಟಾದ್ಮೇಲೆ ಕೆಲವು ಕಡೆ ಕಡಿಮೆ ಆಗಿದೆ. ಮತ್ತೆ ರಾತ್ರಿ ಟೈಮು 12 ಗಂಟೆ ಮೇಲೆ ಏನು ಪುಂಡರ ಕಾಟವನ್ನ ತಡೀಲಿಕ್ಕೆ ಈಗಾಗಲೇ ಪೊಲೀಸ್ ಇಲಾಖೆಗೆ ಅವರಿಗೆ ಸೂಚನೆ ಕೊಟ್ಟಿದ್ದಾರೆ. ಬಹಳಷ್ಟು ಜನ ಏನು ಹೊರಗಡೆಯಿಂದ ಬಂದಿರತಕ್ಕಂಥವ್ರು ಇಲ್ಲಿಯರಲ್ಲ. ನನ್ನ ನಿಜವಾಗ್ಲೂ ಯಾಕೆಂದ್ರೆ ನಾನು ಇಲ್ಲಿ ಸುಮಾರು 30 ವರ್ಷಗಳಿಂದಿದ್ದೇನೆ. ನಮ್ಮ ಹುಡುಗರು ಯಾರು ಆ ಥರ ಇಲ್ಲಿ ಅದನ್ನ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, you digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.